ಇದು ದೇವಸ್ಥಾನ ಪಕ್ಕದಲ್ಲಿ ಒಂದು ತೀರ್ಥ ಇದೆ. ಸೊ ಅಲ್ಲಿ ಅಲ್ಲಿರೋ ಬ್ರಾಹ್ಮಿನ್ಸ್ ಏನ್ ಮಾಡ್ತಾರೆ, ಸಂಧ್ಯಾ ವಂದನೆ ಎಲ್ಲ ಮಾಡೋದಕ್ಕೆ ಇದ್ರೊಳಗಡೆ ಇದೆ, ತೋರಿಸ್ತೀನಿ ನೋಡಿ. ಇಲ್ಲಿ ಸಂಧ್ಯಾ ವಂದನೆ ಮಾಡ್ತಾರೆ. ಇಲ್ಲಿ ಎಂಟು ಮಠಗಳಿದೆ. ಶ್ರೀ ಪುತ್ತಿಗೆ, ಶ್ರೀ ಕಣಿ ಕಾಣಿಯೂರು ಮಠ, ಹಾಗೆ ಬೇರೆ ಬೇರೆ ತರ ಶ್ರೀಕೃಷ್ಣ ಮಠ, ಆ ಥರ. ಈಗ ಎಂಟು ಗಂಟೆಗೆ ಇಲ್ಲಿ ರಥಯಾತ್ರೆ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಇದೆ ಶ್ರೀಕೃಷ್ಣ ದೇವಸ್ಥಾನ, ಉಡುಪಿ ಕೃಷ್ಣ ದೇವಸ್ಥಾನ. ಬನ್ನಿ.
ಇವೆಲ್ಲ ಮಠ ಮಠ ರೂಮ್ಗಳು.
ಇವೆಲ್ಲ ಮಠಗಳು. ಪ್ರತಿಯೊಂದು ಮಠಕ್ಕೂ ತನ್ನದೇ ಆದ ವಸತಿ ಗೃಹಗಳಿದೆ. ಅದು ಮಠಗಳಿಂದನೇ ಇರೋವಂಥದ್ದು ಗೆಸ್ಟ್ ಹೌಸ್ಗಳು. ಸೊ ಅದರಲ್ಲಿ ಇಲ್ಲಿ ಯಾರು ಬಂದಿರ್ತಾರೆ ಅವರು ಸ್ಟೇ ಆಗ್ಬೋದು. ಈ ಮಠಗಳಲ್ಲಿ ಏನಂದರೆ ಗೆಸ್ಟ್ ಹೌಸಲ್ಲಿ ಅವರು ಏನು ಆನ್ಲೈನ್ ಪೇಮೆಂಟ್ ಎಲ್ಲ ತಗೊಳ್ಳಲ್ಲ. ಸೊ ನೀವು ಕ್ಯಾಶೇ ಕೊಡಬೇಕು. ಕ್ಯಾಶ್ ಡ್ರಾ ಮಾಡಬೇಕಂದ್ರೆ ಕೆನರಾ ಬ್ಯಾಂಕ್ ಇದೆ ಇಲ್ಲಿ. ಏನಾಯ್ತಾ? ಏನಾಯ್ತು?
ರೂಮು ಎಲ್ಲಿ ಸಿಗುತ್ತೆ ಅಂದ್ರು, ಅದಕ್ಕೆ ಎಲ್ಲ ಕೇಳಿದ್ವಿ. ಇಲ್ಲಿ ಚಂದ್ರಮೌಳೇಶ್ವರ ದೇವಸ್ಥಾನ ಇದೆ.
ಇಲ್ಲಿ ಚಂದ್ರಮೌಳೇಶ್ವರ ದೇವಸ್ಥಾನ ಇದೆ. ಕಾಪಾಡು ಸ್ವಾಮಿ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿಗೆ ಬಂದರೆ ಬೇರೆ ಹೋಟೆಲ್ಗಳಿಗೆ ಹೋಗೋವಂಥ ಅವಶ್ಯಕತೆನೇ ಇರಲ್ಲ. ಇಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ ಇದೆ ಇದ್ರೊಳಗಡೆನೆ.
ದೇವ್ರದು.
ಇಲ್ಲಿ ಒಂದು ಮಠ ಇದೆ, ಶ್ರೀ ಸೋದೆ ವಾದಿರಾಜ ಮಠ ಅಂತ. ಇಲ್ಲಿನ ಬೀದಿಗಳು ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಇಲ್ಲಿರೋ ಮನೆಗಳೆಲ್ಲ ಹೆಂಚಿನ ಮನೆಗಳೇ. ಹೆಂಚಿನ ಮನೆ ಯಾಕೆ ಹಾಕ್ತಾರೆ ಅಂದ್ರೆ ಇಲ್ಲಿ ಬರೋ ಮಳೆಗೆ ಮೇಲ್ಗಡೆ ಫ್ಲೋರ್ ಎಲ್ಲ ಹೊರಟೋಗ್ಬಿಡುತ್ತೆ, ಅದಕ್ಕೆ. ಇದು ಶ್ರೀ ಪುತ್ತಿಗೆ ಮಠ. ಶ್ರೀ ಪುತ್ತಿಗೆ ಮಠಕ್ಕೆ ಬಂದ್ರೆ ನೀವು ಇಂದ್ರಪ್ರಸ್ಥ ಅತಿಥಿ ಗೃಹ ಸಿಗುತ್ತೆ. ಅದು ಮಠದ್ದು ವಸತಿ ಗೃಹ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಇಲ್ಲಿಂದ. ಇದು ಪ್ರಾರಂಭ ನಡ್ಕೊಂಡ್ ಬರ್ತಾ ಇದಾರೆಲ್ಲ. ರೋಡೇ ಎಷ್ಟು ದೊಡ್ಡದಾಗಿದೆ, ಕುತ್ಕೊಳ್ಳೋಕ್ಕೂ ಎಲ್ಲ ಇದೆ ವ್ಯವಸ್ಥೆ. ಇದು ಆ್ಯಕ್ಚುಲಿ ಮನೆ, ವಸತಿ ಗೃಹ ಅಲ್ಲ, ಅದು ಮನೆ. ಇದು ಮುಳಬಾಗಿಲು ಮಠ ಅಂತ, ಶ್ರೀ ಶ್ರೀ ಪಾದರಾಜ ಮಠ ಇದು. ಇದು ಮಠ ಆದರೆ ಇಲ್ಲಿ ವಸತಿ ಗೃಹ ಇದೆ. ಈ ಸೈಡ್ ನೋಡೋದಾದ್ರೆ ಮಿತ್ರ ಸಮೂಜ ಅಂತ ಊಟ ಇದೆ. ಹಾಗೆ ಇಲ್ಲಿ ಚಿನ್ನ ಬೆಳ್ಳಿ ಶಾಪ್ಗಳು ಜಾಸ್ತಿ ಇದೆ. ಇದು ಫೋಟೋ ಫ್ರೇಮಿಂಗು, ಹಾಗೆ ಬ್ಯಾಗ್ದು ಸಂಪೂರ್ಣ ರೆಡಿ ಟು ಈಟ್. ಇನ್ನು ಹೊಟ್ಟೆ ಹಸ್ದಿಲ್ಲ. ಇದು ಶ್ರೀ ಭಂಡಾರ ಕೇ ಕೇರಿ ಮಠ ಅಂತ. ಇದು ರಥ ಬೀದಿ ಅಂತ ಕರಿತೀವಿ. ಹೆಂಗೆ ತಿರುಪತಿಲಿ ಮಾಡ ಬೀದಿಲು ಅಂತ ಕರಿತೀವಿ, ಈ ದಾರಿನ ರಥ ಬೀದಿ ಅಂತ ಕರಿತೀವಿ.
ಹಿಂಗೆ ಹೋಗೋಣ, ಹಿಂಗೆ ಹೋಗೋಣ ಸರ್.
ಎಷ್ಟು ದೊಡ್ಡ ದೊಡ್ಡ ಅಂಗಡಿಗಳು ನೋಡಿ. ಇನ್ನೊಂದಿದೆ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಏಜ್ ಆಗಿರೋರು ಕುತ್ಕೊಂಡು ಮಾತಾಡ್ತಾ ಇದ್ದಾರೆ.
ಕ್ರಿಕೆಟ್ ಆಡ್ತಾವನೆ.
ಹುಡುಗ ಕ್ರಿಕೆಟ್ ಆಡ್ತಾವನೆ, ಖಾಲಿ ರೋಡ್ ಸಿಕ್ಕಿದೆ ಅಂತ. ಓ, ಬೌಲರ್ ಎಲ್ಲವನೇ?
ಹಾಂ.
ಓಕೆ, ಅಲ್ಲಿದ್ದಾರೆ. Fine fine. ಪ್ರವಾಸಿಗರು ಕೇಳ್ತಾವ್ರೆ ನಾನು ಆಡ್ತೀನಿ ಕೊಡಿ ಅಂತ. ಪಾಪ ಅವ್ನು ಕೊಡ್ತಾವನೆ, ಗ್ರೇಟ್ ಅಲ್ವಾ? ಬ್ಯಾಟ್ ಓನರ್ನ ಫೀಲ್ಡಿಂಗ್ ಮಾಡಕ್ ಇಟ್ಟಿದ್ದಾರೆ ಇವರು. ಹುಡುಗ ಫುಲ್ ಫಾಸ್ಟಾಗಿ ಎಸ್ತಾವನೆ, ಸಿಕ್ಕಾಪಟ್ಟೆ ಹ್ಯಾಪಿ ಆಗಿದ್ದಾರೆ. ಸೊ ಇಲ್ಲೊಂದು ಮಠ ಇದೆ, ಅದು ಶ್ರೀ ಪೇಜಾವರ ಅಧೋಕ್ಷಜ ಮಠ. ಇಲ್ಲಿ ಇಲ್ಲಿ ಕೂಡ ಒಂದು ಮಠ ಇದೆ, ಅದರ ಹೆಸರು ಅದಮಾರು ಮಠ.
ಆದಾಮಾರು.
ಆ ಕಲರ್ ಎಷ್ಟು ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ.
ಕಲ್ ಆ ಪೇಂಟ್ ಮಾಡಿರೋ ಕಲರ್ಗಳು ಮಾತ್ರ ತುಂಬ ಚೆನ್ನಾಗಿದೆ. ಆ ಕಡೆ ಬ್ಲ್ಯಾಕ್, ಅದು ಆ ಬ್ಲ್ಯಾಕ್ಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಚೆನ್ನಾಗಿದೆ, ಇನ್ನೇನು ಹೇಳೋದಕ್ಕಾಗಲ್ಲ. ಇನ್ನೊಂದೇನಂದರೆ ಈ ಕುಂದಾಪುರ, ಈ ಗೋಕರ್ಣ ಇಲ್ಲೆಲ್ಲ ಈ ಒಂದೇನಿದೆ ರೈನ್ ಕೋಟು ಸಿಕ್ಕಾಪಟ್ಟೆ ಕಾಮನ್ನು. ಅದನ್ನ ಹಾಕೊಂಡೆ ಕೆಲಸ ಮಾಡ್ತಾ ಇರ್ತಾರೆ. ಮಳೆ ಬರ್ತಾ ಇರುತ್ತೆ, ಅದನ್ನ ಹಾಕೊಂಡು ಅವ್ರು ಕೆಲಸ ಮಾಡ್ತಾನೆ ಇರ್ತಾರೆ. ಈ ಸೈಡ್ ನೋಡೋದಾದ್ರೆ ಉದಯವಾಣಿ, ಜನು ಜನಮನದ ಜೀವನಾಡಿ. ಇಲ್ಲಿ ಬ್ಯಾಂಗಲ್ಸ್ ಇದೆ. ಹಾಡಾಡ್ತಾ ಇರೋದು ಇಲ್ಲಿವರೆಗೂ ಕೇಳಿಸ್ತಾ ಇದೆ. ಇಲ್ಲೊಂದು ಮಠ ಇದೆ, ಇದು ಶ್ರೀ ಪಲಿಮಾರು ಮಠ.
ಸುತ್ತ ಇದಾವೆ.
ಅಲ್ಲಿ ಮೇಲ್ಗಡೆ ಶ್ರೀರಾಮ ಲಕ್ಷ ಸೀತಾ ಲಕ್ಷ್ಮಣ ಆಂಜನೇಯ ಸಮೇತನಾಗಿ ನಿಂತ್ಕೊಂಡಿದ್ದಾರೆ. ಆಟಾಡ್ತಾ ಇದ್ದಾರೆ.
ಸೇವಾ ಮಾಡ್ತಾರೆ.
ಇಲ್ಲಿ ಸರಗಳು ಬಳೆಗಳೆಲ್ಲ ಇದೆ. ಹಳೆ ಕಾಲದ್ದು ಬಿಲ್ಡಿಂಗ್ಗಳಿಗೆ ಕಲರ್ಗಳೇ ಎಷ್ಟು ಚೆನ್ನಾಗಿರ್ತವೆ ಅಂದರೆ ಈ ಕಾಲದಲ್ಲಿ ಅದನ್ನ ಮ್ಯಾಚ್ ಮಾಡೋದಕ್ಕಾಗಲ್ಲ. ಈ ಬಟ್ಟೆಗಳೆಲ್ಲ ಹಾಕಿದ್ದಾರೆ. ಇದು ಶ್ರೀಕೃಷ್ಣಾಪುರ ಮಠ ಅಂತ. ಅಲ್ಲಿ ಶ್ರೀಕೃಷ್ಣ ಸಭಾ ಮಂದಿರ ಇದೆ. ಇಲ್ಲಿ ನಂಜನಗೂಡು ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸ್ವಾಮಿಗಳರವರ ಮಠ ಇದೆ ಇಲ್ಲಿ. ಕೃಷ್ಣ ಮಠ. ಅಲ್ಲಿ ಹಾಡಾಡ್ತಾ ಭಜನೆ ಮಾಡ್ತಾ ಇದ್ದಾರೆ. ಅದೇ ಉಡುಪಿ ಶ್ರೀಕೃಷ್ಣ ಕನ ಮಠ ಏನೋ ದೇವಸ್ಥಾನದ ಕನಕನ ಕಿಂಡಿ. ಈ ಉಡುಪಿಲಿ ಬೇರೆ ಏನಾದರೂ ನೋಡೋ ಅಂಥ ಸ್ಥಳ ಸ್ಥಳಗಳಿದ್ರೆ ನಮಗೆ ಕಮೆಂಟ್ ಮಾಡಿ, ನಾವಲ್ಲಿ ಹೋಗಿ ತೋರಿಸ್ತೀವಿ.
ಇದು ಶ್ರೀರೂರು ಮೂಲಮಠ. ಇಲ್ಲಿ ನೋಡಿ, ಇವತ್ತೇ ಹದಿನಾಲ್ಕನೇ ತಾರೀಕು ಪವಿತ್ರ ಶ್ರೀ ಶ್ರೀರೂರು ಮೂಲಮಠದಲ್ಲಿ ವನ ಮಹೋತ್ಸವ ನಡೀತಾ ಇದೆ. ನಾವಾಗ್ಲೇ ನೋಡ್ಕೊ ಬಂದ್ವಲ್ವಾ? ಇದೇ ಬರುವ ಶನಿವಾರ ಸಂಜೆ ಆರು ಗಂಟೆಗೆ, ಅಂದ್ರೆ ಇವತ್ತು ಇವಾಗ ಮೂಲಮಠದಲ್ಲಿ ವನ ಮಹೋತ್ಸವ ಕಾರ್ಯಕ್ರಮ ಜರುಗಲಿದೆ. ಈ ಪುಣ್ಯ ಸಂದರ್ಭದಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಶ್ರೀಮಂತಿಕೆಯನ್ನು ಹೆಚ್ಚಿಸಬೇಕಾಗಿ ನಮ್ರವಾಗಿ ಆಹ್ವಾನಿಸುತ್ತೇವೆ. ಇಲ್ಲಿ ಭಜನೆ ನಡೀತಾ ಇದೆ. ಇಲ್ಲಿ ನಿತ್ಯ ಭಜನಾ ಕಾರ್ಯಕ್ರಮ ನಡೀತಾ ಇರುತ್ತೆ. ಅಯ್ಯೋ, ಇದು ಯಾವಾಗ ಮ್ಯೂಟ್ ಆಯ್ತು? ಇಲ್ಲಿ ನಿತ್ಯ ಭಜನೆ ಮಾಡ್ತಾನೆ ಇರ್ತಾರೆ ಯಾವಾಗ್ಲೂನು, ಪ್ರತಿ ಟ ಸಮಯದಲ್ಲೂ. ಬನ್ನಿ ಈಗ ಕನಕನ ಕಿಂಡಿನ ನೋಡೋಣ.
ನಮ್ಮವರು ಹೋಗ್ಯಾರ ನೋಡ, ಭಗವಾನ್ ಸರ್ ಅದಾರ, ಅಂಬರೀಶ್ ಅದಾರ.
ಜನ ಜಾಸ್ತಿ ಇರೋದ್ರಿಂದ ನಮಗೆ ಕಾಣಿಸ್ತಾ ಇಲ್ಲ. ದರ್ಶನಕ್ಕೆ ಒಳಗಡೆ ಹೋದ್ರು ಸಹ ನಮಗೆ ಇದೇ ತರ ಹಾಕಿರ್ತಾರೆ. ಒಳಗಡೆ ಚಿ- ಚಿಕ್ಕ ಚಿಕ್ಕ ಕಂಬಿ ಒಳಗಡೆಯಿಂದ ನಾವು ನೋಡ್ಬೇಕಾಗುತ್ತೆ. ಬಟ್ ಇಲ್ಲಿದೆ ನೋಡಿ, ದೇವರಂತೂ ದರ್ಶನ ಕೊಟ್ರು. ಶ್ರೀ ಉಡುಪಿ ಕೃಷ್ಣ ಇವತ್ತು ಗೋಪ ವ- ಬಾಲಕನಾಗಿ ನಿಂತಿದ್ದಾನೆ. ದೇವಸ್ಥಾನದೊಳಗಡೆಯಿಂದನೂ ಒಂದು ಗಾನ ಏನೋ ಕಚೇರಿ ನಡೀತಾ ಇದೆ. ದೇವಸ್ಥಾನದ ಆಚೆ ಭಜನೆ ಕಚೇರಿ ನಡೀತಾ ಇದೆ. ಶ್ರೀ ಉಡುಪಿ ಕೃಷ್ಣ ಕನಕನ ಕಿಂಡಿಯಿಂದ ನಮಗೆ ಲೈವ್ ಸ್ಕ್ರೀನ್ ಅಲ್ಲಿ ದರ್ಶನ ಕೊಡ್ತಾ ಇದ್ದಾನೆ ದೇವರು. ಇದು ಗೋಪ ಬಾಲಕನ. ಇವತ್ತು ಪ್ರತಿ ದಿನನೂ ಒಂದೊಂದು ಆ, ಏನೋ ಆ ಅಲಂಕಾರ ಮಾಡ್ತಾ ಇರ್ತಾರೆ. ಸೊ ಇವತ್ತು ಗೋಪ ಬಾಲಕನಾಗಿ ನಮಗೆ ದರ್ಶನ ಕೊಡ್ತಾ ಇದ್ದಾನೆ ದೇವರು. ವಿಠಲ. ಶ್ರೀ ಕೃಷ್ಣ ಮಠ ಇದು. ಅಲ್ಲಿ ನಮಗೆ ನೋಡಿ, ಆ ಕನಕನ ಕಿಂಡಿಯಿಂದ ನಮಗೆ ದೇವರ ದರ್ಶನ ಕೊಟ್ರೋ ಇಲ್ವೋ, ಇಲ್ಲಿ ಕೊಳಲೂದಿಸ್ಕೊಂಡು ಒಂದು ಚಿಕ್ಕ ಹುಡುಗ ನಮಗೆ ದರ್ಶನ ಕೊಟ್ಟ. ಸೊ I mean ಒಂದು ಮಾತು ಹೇಳ್ತಾರೆ, ನಾವೇನು ಮನಸ್ಸು ಪ್ರಾರ್ಥಿಸ್ಕೊಳ್ತೀವೋ ಅದು ನಮಗೆ ಕಾಣಿಸುತ್ತೆ ಅಂತ. ನಮಗೀಗ ದರ್ಶನ ಕೊಟ್ಟಿದ್ದು ಮೇ ಬಿ ಆ ಕೃಷ್ಣನೇ ಇರ್ಬೋದು. ಕೊಳಲು ಊದಿಸ್ಕೊಂಡು ಚಿಕ್ಕ ಹುಡುಗ ದೇವ್ರನ್ನ ಪ್ರಾರ್ಥನೆ ಮಾಡೋದು.
ಈಗ ಮತ್ತೆ ರಥ ಬೀದಿಲಿ ಹೋಗೋಣ.
ನೀವು ಬೇಡ, ಫೋಟೋ ತೆಗಿತೀನಿ.
ಸೊ I think ಎಂಟು ಮಠಗಳಾದವು ಅನ್ಸುತ್ತೆ ಇವತ್ತಿಗೆ.
ಕನ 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 ಕಿಂಡಿ.
ಕನಕನ ಕಿಂಡಿ ಮತ್ತೆ ಮಠ ಹಾಗೂ ಭಜನೆ ಎಲ್ಲ ಮುಗಿಸಿದೀವಿ.
ಎಲ್ಲಿ ನೋಡಿದ್ರಲ್ಲ ಹಾಡು, ಭಜನೆ, ಪ್ರವಚನ.
ಎಂಟು ಗಂಟೆಗೆ ಮತ್ತೆ ಈ ರಥ ಬೀದಿಲಿ ಏನೋ ರಥ ಉತ್ಸವ ಮಾಡ್ತಾರೆ. ಅವಾಗ ಮತ್ತೆ ಮೀಟ್ ಮಾಡೋಣ. Thank you for watching. Bye bye.